ಗೋಷ್ಠಿಗೆ ಕರ್ನಾಟಕ ರಾಜ್ಯದ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಏರ್ಪಾಡು ಮಾಡಿದ್ದು, ಈ ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದಂತಹ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರಿದ್ದಾರೆ. ಅದೇ ರೀತಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಎನ್ ಮೂರ್ತಿ ಅವರಿದ್ದಾರೆ, ಆರ್ ಮೋಹನ್ ರಾಜ್ ಅವರು ಬರ್ತಾ ಇದ್ದಾರೆ, ಆರ್ ಜಯಕಾಂತ್ ಅವರು ಕರ್ನಾಟಕ ರಾಜ್ಯ ಸಂವಿಧಾನ ಬಳಗ ಅವರಿದ್ದಾರೆ, ಹೆಬ್ಬಾಳ ವೆಂಕಟೇಶ್ ಅವರು ದಲಿತ ಸಂಘರ್ಷ ಸಮಿತಿ ಭೀಮಶಕ್ತಿ ಅವರಿದ್ದಾರೆ, ಶಂಕರ್ ರಾಮಲಿಂಗಯ್ಯ ಕರ್ನಾಟಕ ಭೀಮಸೇನೆ ರಾಜ್ಯಾಧ್ಯಕ್ಷರಿದ್ದಾರೆ, ಬನಶಂಕರಿ ನಾಗು ದಲಿತ ಸೇನೆ ಕರ್ನಾಟಕ ರಾಜ್ಯಾಧ್ಯಕ್ಷರಿದ್ದಾರೆ, ಅರುಣ್ ಟೈಗರ್ ದಲಿತ ಟೈಗರ್ಸ್ ಸಂಘಟನೆ ರಾಜ್ಯಾಧ್ಯಕ್ಷರಿದ್ದಾರೆ, ಮುರಳಿ ಪ್ರಜಾ ವಿಮೋಚನಾ ಚಳುವಳಿಯ ಅಧ್ಯಕ್ಷರಿದ್ದಾರೆ, ಲಯನ್ ಮಂಜುನಾಥ್ ಅವರಿದ್ದಾರೆ, ಹಾಗೂ ನಮ್ಮ ಸರವಣನ್ಸೆ ವೆಂಕಟೇಶ್ ಅಣ್ಣವರಿದ್ದಾರೆ, ಲಯನ್ ಬಾಲಕೃಷ್ಣ ಅವರಿದ್ದಾರೆ, ಶಿವಶಂಕರ್ ಅವರು ಇವರು ಇದ್ದಾರೆ, RP Satish ಅವರು ರಾಜ್ಯಾಧ್ಯಕ್ಷರಿದ್ದಾರೆ, ಡಾಕ್ಟರ್ ನಾಗರಾಜ್ ಮೈಸೂರು ಅವರಿದ್ದಾರೆ, ಅವರು ಬಂದಿದ್ದಾರೆ. ಹಾಗೂ ರಾಜ್ಯದ ವಿವಿಧ ಸಂಘಟನೆಗಳ ಮುಖಂಡರೆಲ್ಲರೂ ಸಹ ಸುಮಾರು ಒಂದು 35ರಿಂದ 40 ಜನ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ. ಅವ್ರಿಗೆಲ್ರಿಗೂ ಸ್ವಾಗತ ಬಯಸ್ತಾ ಈಗ ಈ ಕಾರ್ಯಕ್ರಮ, ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅಧ್ಯಕ್ಷರು ಮಾತಾಡ್ತಾರೆ. ನನ್ನ ಹೆಸರು ವೆಂಕಟರಮಣಪ್ಪ ಅಂತ, ಸಮತಾ ಸೈನಿಕ ದಳದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಎಲ್ಲ ಮಿತ್ರರೇ, ಈ ಪತ್ರಿಕಾಗೋಷ್ಠಿಗೆ ತಮ್ಮನ್ನೆಲ್ಲ ಆತ್ಮೀಯವಾಗಿ ಆಮಂತ್ರಣ ಮಾಡಿ ಬಹಳ ಗಂಭೀರವಾಗಿರ್ತಕ್ಕಂಥ ಒಂದು ವಿಷಯದ ಬಗ್ಗೆ ತುರ್ತಾಗಿ ಈ ಪತ್ರಿಕಾಗೋಷ್ಠಿಯನ್ನು ಇವತ್ತು ಕರ್ಕೊಂಡಿದ್ದೀವಿ. ರಾಜ್ಯದಲ್ಲಿ ಕಳೆದ 4-5 ದಶಕಗಳಿಂದ ದಲಿತ ಚಳುವಳಿಯನ್ನು ಮುನ್ನಡೆಸಿರ್ತಕ್ಕಂಥ ಮುಖಂಡರೆಲ್ಲರೂ ಕೂಡ ತಾವಾಗೇ ಸ್ವಯಂ ಪ್ರೇರಣೆಯಿಂದ ಇವತ್ತು ಈ ಪತ್ರಿಕಾಗೋಷ್ಠಿಗೆ ಬಂದಿದ್ದಾರೆ. ಅಪರೂಪಕ್ಕೆ ಈ ರೀತಿಯ ಒಂದು ಸಮಾಗಮ ಆಗಿದೆ. ಬಹಳ ಅಪರೂಪಕ್ಕಂದ್ರೆ ಅಪರೂಪಕ್ಕೆ. ರಾಜ್ಯದಲ್ಲಿ ದಲಿತ ಜನಾಂಗದ ಭವಿಷ್ಯ, ಆ ಜನಾಂಗದ ಅಸ್ತಿತ್ವಕ್ಕೆ ಚ್ಯುತಿ ಬಂದಾಗಲೆಲ್ಲ ಕೂಡ ಈ ರೀತಿಯ ಒಂದು ಸಮಾಗಮ ಆಗ್ತಾ ಇರ್ತಕ್ಕಂಥ ಕೆಲಸವನ್ನು ನಾವು 5 ದಶಕಗಳಿಂದ ನೋಡ್ತಾನೆ ಇದ್ದೀವಿ. ಇನ್ನು ಕೆಲವರೆಲ್ಲರೂ ಕೂಡ ದೂರ ದೂರದಲ್ಲಿದ್ದಾರೆ. ನಮ್ಮ ಈ ಪತ್ರಿಕಾಗೋಷ್ಠಿಯ ಉದ್ದೇಶಕ್ಕೆ ಅವರೆಲ್ಲರೂ ಕೂಡ ತಮ್ಮ ಸಹಮತವನ್ನ ದೂರವಾಣಿ ಮೂಲಕ ಹೇಳಿದ್ದಾರೆ. ಈಗಾಗಲೇ ಕೆಲವರು ಮಾತಾಡಿದ್ದಾರೆ.
ತಮಗೆಲ್ಲ ಗೊತ್ತಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯ ದಲಿತ ಜನಾಂಗದ ಕಲಿಕೆ, ಶಿಕ್ಷಣಾಭಿವೃದ್ಧಿ, ಇದು ಆಗದ ಹೊರತು ಈ ಜನಾಂಗದ ವಿಮೋಚನೆ ಆಗಲ್ಲ ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯವನ್ನ ಎತ್ತಿಳಿದಿರ್ತಕ್ಕಂಥ, ಮೊಟ್ಟ ಮೊದಲಿಗೆ ಎತ್ತಿಳಿದಿರ್ತಕ್ಕಂಥ ಒಬ್ಬ ಮಹಾ ವ್ಯಕ್ತಿ ಅಂದ್ರೆ ಅವರು ಗಂಗಾಧರಯ್ಯನವರು ಅಂತ ತಮಗೆಲ್ಲ ಗೊತ್ತಿದೆ. ಗಂಗಾಧರಯ್ಯ ಅಂತ ಹೇಳಿದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ತಂದೆ HM Gangadharaiah. ಆಗಿನ ಕಾಲಕ್ಕೆ ನಾವಿನ್ನೂ ಕಣ್ಣು ತೆರೆದಿದ್ದೀವೋ ಹುಟ್ಟಿದ್ದೀವೋ ಅನ್ನೋ ಗೊತ್ತಿಲ್ಲ, ಒಬ್ಬ ಆರ್ಡಿನರಿ ಮೇಷ್ಟ್ರಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಶಿಕ್ಷಣದ ಮಹತ್ವವನ್ನ ಎತ್ತಿ ಹಿಡಿಯೋದು ಅಷ್ಟೇ ಅಲ್ಲ, ಕಾರ್ಯಗತ ಮಾಡಿರ್ತಕ್ಕಂಥ ಮಹತ್ವವಾದಂಥ ಕೆಲಸ ರಾಜ್ಯದಲ್ಲಿ ಮೊಟ್ಟ ಮೊದಲಿಗೆ ಮಾಡಿರ್ತಕ್ಕಂಥವ್ರು. ಶಿಕ್ಷಣ ಸಂಸ್ಥೆಗಳನ್ನ ಈ ರಾಜ್ಯದಲ್ಲಿ ಪ್ರಾರಂಭ ಮಾಡಿ ದಲಿತ ಜನಾಂಗಕ್ಕೆ ಅಕ್ಷರ ಬೆಳಕು ಕೊಡಬೇಕು ಅಂತೇಳಿ ಮಹಾತ್ಯಾಗಜೀವಿ ಅವರನ್ನ ಶಿಕ್ಷಣ ಭೀಷ್ಮ ಅಂತಲೇ ಕರೀತಾರೆ, ಒಂದು ಬಿರುದನ್ನು ಕೊಟ್ಟಿದ್ದಾರೆ ಜನಾಂಗ. ಸೊ ಇವ್ರು ಮಾಡಿರ್ತಕ್ಕಂಥ ಈ ಸಂಸ್ಥೆಗಳನ್ನ ಇಡೀ ದಲಿತ ಚಳವಳಿ ಮೊದಲಿಂದಲೂ ಕೂಡ ಬೆಂಬಲಿಸ್ತಾ ಬಂದಿದೆ. ಗಂಗಾಧರಯ್ಯ ಅವರು ಇದ್ದಾಗ್ಲೇನೆ ಈ ನಾಡಿನ ಖ್ಯಾತ ಬರಹಗಾರ ದೇವನೂರು ಮಹಾದೇವ, ಬಿ ಕೃಷ್ಣಪ್ಪ, ನಾವೆಲ್ಲರೂ ಸೇರಿ ಈ ಕೆಲಸ ಮಾಡಿ, ಈ ಪುಣ್ಯದ ಕೆಲಸ ಮಾಡ್ತಾರಂತ ನಿಮಗೆ ಎಲ್ಲಾ ರೀತಿಯ ಸಹಕಾರ ಕೊಡ್ತೀವಿ ಅಂತೇಳಿ ಆಗ್ಲೇ ನಾವು ಅವ್ರ ಜೊತೆಗಿದ್ವಿ. ಅವರು ಶಿಕ್ಷಣ, ಅದು ಅವ್ರು ಆಯ್ಕೆ ಮಾಡಿರ್ತಕ್ಕಂಥ ಹೆಸರು ಕೂಡ ಭಗವಾನ್ ಬುದ್ಧನ ಹೆಸರು. ಭಗವಾನ್ ಬುದ್ಧ ಅಂದ್ರೆ ಬೆಳಕು, ಅಕ್ಷರದ ಬೆಳಕನ್ನ ಪ್ರಸರಿಸಿರ್ತಕ್ಕಂಥ ಗಂಗಾಧರಯ್ಯನವರ ಈ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳ ಮೇಲೆ ಬಹುಶಃ ಹಿಂದೆ ಏನೆಲ್ಲ ಆಗಿದೆ ನನಗೆ ಅದು ಗೊತ್ತಿಲ್ಲ, ಆದ್ರೆ ಇವತ್ತು ಇದ್ದಕ್ಕಿದ್ದವಾಗಿ ಅನಿರೀಕ್ಷಿತವಾಗಿ ಇಡೀ ದಾಳಿ ನಡೆದಿರೋದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಬಹಳ ನೊಂದಿದ್ದೇವೆ. ಆ ದಾಳಿ ನಡೆದದ್ದಕ್ಕೆ ವಿಷಾದವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಯಾವ ಪುಣ್ಯದ ಕೆಲಸಕ್ಕೆ ಈ ಸಂಸ್ಥೆಗಳು ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿಯನ್ನ ಪಡೆದಿದ್ದಾವೋ ಆ ಸಂಸ್ಥೆಗಳಿಗೆ ಒಂದು ಇಡೀ ದಾಳಿ ಎಂಬ ಕಳಂಕ ತಂದೊಡ್ಡತಕ್ಕಂಥ ಕೆಲಸ ಆಗಿದೆ. ಇದಕ್ಕೆ ನಾವು ವಿಷಾದ ವ್ಯಕ್ತಪಡಿಸದೆ ಬೇರೆ ಏನೇನು ದಾರಿ ಇಲ್ಲ. ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಂದೇ ಮನಸ್ಸಿಂದ ಹೇಳ್ತಾ ಇದ್ದೀವಿ, ಇಡೀ ದಾಳಿ ನಡೀಬಾರ್ದಂತಲ್ಲ, ಆದರೆ ಇಂಥ ನಮಗೆ ರಾಜ್ಯದಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಯಾವ್ಯಾವ ರೀತಿ ಶಿಕ್ಷಣ ಸಂಸ್ಥೆಗಳು ನಡೀತಾ ಇದ್ದಾವೆ ಅನ್ನೋದು ಗೊತ್ತಿದೆ, ಎಷ್ಟೆಷ್ಟು ದೊಡ್ಡ ಮಠಗಳು ಕೂಡ ನಡೆಸ್ತಾ ಇದ್ದಾವೆ ಅನ್ನೋದು ಗೊತ್ತಿದೆ. ಆ ಶಿಕ್ಷಣ ಸಂಸ್ಥೆಗಳ ಮೇಲೆ ನಡೀದೇ ಇರತಕ್ಕಂಥ ದಾಳಿ ದಲಿತ ಜನಾಂಗದ ಈ ಶಿಕ್ಷಣ ಸಂಸ್ಥೆ ಮೇಲೆ ನಡೆದಿರ್ತಕ್ಕಂಥದ್ದು ಬಹಳ ನೋವನ್ನುಂಟು ಮಾಡಿದೆ. ಬಹುಶಃ ಈ ದಾಳಿಯಿಂದ ಇಡೀ ರಾಜ್ಯದ ದಲಿತ ಜನಾಂಗ ಇವತ್ತು ಬಹಳ ಗಂಭೀರವಾಗಿ ಯೋಚನೆ ಮಾಡುವಂಥ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಇದ್ದೀವಿ. ದಲಿತ ಸಂಘಟನೆಗಳ, ಎಲ್ಲ ದಲಿತ ಸಂಘಟನೆಗಳ ಮುಖಂಡರು ಕೂಡ ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ದಾಳಿಯನ್ನ ಖಂಡಿಸೋದು ಅಷ್ಟೇ ಅಲ್ಲ, ಈ ದಾಳಿ ಮಾಡಿರೋದ್ರಿಂದ ದಲಿತ ಜನಾಂಗದ ಶಿಕ್ಷಣದ ಅಭಿವೃದ್ಧಿ ಮೇಲೆ ಬಹಳ ದೊಡ್ಡ ಅನ್ಯಾಯ ನಡೆದಿದೆ ಅಂತೇಳಿ ರಾಜ್ಯಪಾಲರಿಗೆ ನಾವೆಲ್ಲರೂ ಸೇರಿ ಒಂದು ಮನವಿ ಪತ್ರ ಕೊಡ್ತಾ ಇದ್ವಿ. ನಂತರ ದೆಹಲಿಗೆ ಹೋಗಿ ರಾಷ್ಟ್ರಪತಿಗೂ ಕೂಡ ನಾವು ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ನಮ್ಮ ಪರಮೇಶ್ವರ್ ಅವರು ತಮ್ಮ ಕೈಗೆ ತಗೊಂಡಿದ್ದಾದ್ಮೇಲೆ ಈ ಸಂಸ್ಥೆಗಳ ಪ್ರಗತಿ ಮತ್ತು ವಿಸ್ತರಣೆ ಎರಡನ್ನೂ ಕೂಡ, ಅದರ ಬೆಳವಣಿಗೆ ಮತ್ತು ವಿಸ್ತರಣೆ ಎರಡೂ ಕೆಲಸನ ಮಾಡ್ತಾ ಇರೋದಕ್ಕೆ ನಮಗೆ ನೆಲಮಂಗಲದಲ್ಲಿ ಅವರು ಮತ್ತೊಂದು ಕ್ಯಾಂಪಸ್ ಮಾಡೋದು ಸಾಕ್ಷಿಯಾಗಿದೆ. ಕೋಲಾರದಲ್ಲಿ ಮಾಡಿದ್ದಾರೆ, ಮೈಸೂರಲ್ಲಿ ಮಾಡಿದ್ದಾರೆ, ವಿವಿಧ ಜಿಲ್ಲೆಗಳಲ್ಲಿ, ತುಮಕೂರಲ್ಲಿ 7-8 ಬ್ರಾಂಚ್ಗಳು ಮಾಡಿದ್ದಾರೆ. ಈ ಬೆಳವಣಿಗೆ, ಶಿಕ್ಷಣದ ಈ ಬೆಳವಣಿಗೆ ದಲಿತ ಜನಾಂಗದಲ್ಲಿ ಬಹಳ ದೊಡ್ಡ ಕೊಡುಗೆಯಾಗಿ ಪರಿಣಮಿಸಿದೆ. ಈ ಹಿನ್ನೆಲೆಯಲ್ಲಿ ಈ ದಾಳಿಯನ್ನು ನಾವು ಖಂಡಿಸದೆ ಬೇರೆ ದಾರಿ ಇಲ್ಲ. ಪರಮೇಶ್ವರ್ ಅವರು ಏನಾದರೂ ತಪ್ಪು ಮಾಡಿದ್ರೆ ಅದನ್ನ ಯಾವ ರೀತಿ ಆ ತಪ್ಪಿಗೆ ತನಿಖೆ ಆಗಬೇಕು, ಶಿಕ್ಷೆ ಆಗಬೇಕು ಅನ್ನೋದು ಒಂದು ವಿಷಯ. ಆದರೆ ನೇರವಾಗಿ ಈ ಸಂಸ್ಥೆಗಳ ಮೇಲೆ ದಾಳಿ ಮಾಡಿರೋದ್ರಿಂದ ದಲಿತ ಜನಾಂಗದ ಈ ನೋವನ್ನ ಶಮನ ಮಾಡೋದಕ್ಕೆ ಯಾವ ರೀತಿ ಅಂತ ನಾವೆಲ್ಲರೂ ಕೂಡ ಪರಿತಪಿಸ್ತಕ್ಕಂಥ ಪರಿಸ್ಥಿತಿಯಲ್ಲಿದೆ. ಒಂದು ಎಲ್ಲರ ಅಭಿಪ್ರಾಯ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಜ್ಜನಿಕೆಯ ರಾಜಕಾರಣಿ, ಧೀಮಂತ ರಾಜಕಾರಣಿ, ಸರಳ ರಾಜಕಾರಣಿ ಮತ್ತು ಇವತ್ತಿನ ಕ್ಯಾಬಿನೆಟ್ ಅಲ್ಲಿ ಮುಂದಿನ ಮುಖ್ಯಮಂತ್ರಿನೇ ಅಂತ ಬಿಂಬಿತವಾಗಿರ್ತಕ್ಕಂಥ ಅಭಿಪ್ರಾಯ ನಮ್ಮೆಲ್ಲರದೂ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಅವರನ್ನ ಟಾರ್ಗೆಟ್ ಮಾಡಕ್ ಹೋಗಿ ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿ ಮಾಡಿರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸೂಕ್ತ ಅನ್ನೋದು ಇದರ ಬಗ್ಗೆ HD Kumaraswamy ಅವರು ಮಾತಾಡಿದ್ದಾರೆ, ಹಾಗೇನೆ ಪ್ರಹ್ಲಾದ್ ಜೋಶಿ ಅವರು ಮಾತಾಡಿದ್ರೆ, ಎಲ್ಲರೂ ಮಾತಾಡ್ತಾ ಇದ್ದಾರೆ. ಇದಕ್ಕೆ ಈ ದಾಳಿಗೆ ರಾಜಕೀಯ ಷಡ್ಯಂತ್ರ ಏನಿರ್ಬೋದು ಅನ್ನೋದ್ರ ಬಗ್ಗೆ ಮಾಧ್ಯಮದವರು ಸ್ನೇಹಿತರು ದಯಮಾಡಿ ಇದರ ಬಗ್ಗೆ ಸೂಕ್ತವಾದಂಥ ವಿಷಯಗಳತ್ತ ಇಡೀ ರಾಜ್ಯದ ಗಮನ ಸೆಳೀಬೇಕು ಮತ್ತು ಈ ಸಂಸ್ಥೆಗಳು ಮಾಡಿರ್ತಕ್ಕಂಥ ಈ ದಾಳಿ ಬಗ್ಗೆ ತಾವೆಲ್ಲರೂ ಕೂಡ ಹೇಗೆ ದಲಿತ ಜನಾಂಗವನ್ನ ತುಳಿತಕ್ಕಂಥ ಪರಮೇಶ್ವರ್ ಅವರನ್ನ ಟಾರ್ಗೆಟ್ ಮಾಡ್ಕೊಂಡು ದಲಿತ ಸಂಸ್ಥೆಗಳನ್ನ ತುಳಿತಕ್ಕಂಥದ್ದು, ಅದರ ಜೊತೆಗೆ ದಲಿತ ನಾಯಕತ್ವವನ್ನು ಹೊಸ್ಕ ಹಾಕ್ತಕ್ಕಂಥ ಕೆಲಸ ಇವತ್ತಿಂದಲ್ಲ, ಇವತ್ತಿನ ವಿಷಯ ಅಷ್ಟೇ ಅಲ್ಲ, ಹಿಂದೆಯಿಂದಲೂ 5 ದಶಕಗಳಿಂದ ನಡ್ಕೊಂಡು ಬಂದಿರ್ತಕ್ಕಂಥ ವಿಷಯ. ಒಂದೊಂದು ಪ್ರಕರಣ ಗಮನಿಸಿದ್ರೆ ಇವತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ಟಾರ್ಗೆಟ್ ಮಾಡೋದು ಅದೇ ಉದ್ದೇಶಕ್ಕೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ದಲಿತ ಸಂಘಟನೆಗಳು ಎಲ್ಲ ಒಗ್ಗಟ್ಟಾಗಿ ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ಸ್ಥಿತಿಗೆ ಈ ಇಡಿ ದಾಳಿ ತಂದಿಟ್ಟಿದೆ ಅಂತೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಈಗ
ಮಾಧ್ಯಮದ ಬಂಧುಗಳೇ, ಎಲ್ಲ ನನ್ನ ಹಿರಿಯ ಒಡನಾಡಿ ಸಹೋದರ ಮುಖಂಡರು, ಬಹುಜನರಲ್ಲಿ ಒಂದು ದೊಡ್ಡ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ ಇತ್ತೀಚೆಗೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗೃಹ ಸಚಿವರು, ಸರಳ ಸಜ್ಜನಿಕೆಯ ಜನಪ್ರಿಯ ಒಬ್ಬ ಮುತ್ಸದ್ದಿ ರಾಜಕಾರಣಿ ಮತ್ತು ಉಪಾಧ್ಯಾಯರಾಗಿದ್ದಂತಹ ಬಹು ಎತ್ತರದ ಗುಣವನ್ನು ಉಳ್ಳಂಥವ್ರು ಜಿ ಪರಮೇಶ್ವರ್ ಅವರು ಈಗಾಗಲೇ ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಒಂದೇ ಏಕೈಕ ಕಾರಣದಿಂದ ಅವ್ರನ್ನ ಕಣದಲ್ಲೇನೆ ಕಾಂಗ್ರೆಸ್ ಪಕ್ಷದಲ್ಲೇ ಅವರನ್ನು ಸೋಲಿಸಿದಂತಹ ವಿಚಾರವನ್ನ ಮಾಧ್ಯಮಗಳು ಈಗಾಗಲೇ ಅನೇಕ ಬೆಳಕನ್ನು ಚೆಲ್ಲಿದ್ದಾರೆ. ಎರಡನೇದಾಗಿ ಅವ್ರ ಮೇಲೆ ಇನ್ಕಮ್ ಟ್ಯಾಕ್ಸ್ ರೈಡ್ ಆಯಿತು. ನಾನು ತುಮಕೂರಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಕರೆದು ಅದನ್ನ ಖಂಡನೆ ಮಾಡಿದೆ. ಈಗ ಅವ್ರ ಮೇಲೆ ಇಡಿ ದಾಳಿಯಾಗಿದೆ. ಯಾಕಂದ್ರೆ ಎರಡನೇದಾಗಿ ಈಗ ಅವ್ರು ಮುಖ್ಯಮಂತ್ರಿ ರೇಸ್ನಲ್ಲಿದ್ದಾರೆ. ಈ ಷಡ್ಯಂತ್ರ ಇಡೀ ಒಂದು ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ ಅಪಮಾನ ಮಾಡಿದಂಥ ವಿಚಾರ. ದೇಶದಲ್ಲಿ 45 ಕೋಟಿ ಜನ ಇದ್ರೂ ಕೂಡ ಪರಿಶಿಷ್ಟ ಜಾತಿಯಲ್ಲಿ ಯಾರೂ ಕೂಡ ಮುಖ್ಯಮಂತ್ರಿ ಆಗಿಲ್ಲ, ರಾಜ್ಯದಲ್ಲಿ ಪ್ರಧಾನಮಂತ್ರಿ ಆಗಿಲ್ಲ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿಲ್ಲ. ಆದರೆ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಪರಮೇಶ್ವರ್ ಅವರ ಮೇಲೆ ಇಡಿ ದಾಳಿಯನ್ನ ಮಾಡುವಂತಹ ಷಡ್ಯಂತ್ರವನ್ನ ಮಾಡಿದ್ದಾರೆ. ಇದು ರಾಜಕೀಯ ಪ್ರೇರಿತ ಮತ್ತು ದುರುದ್ದೇಶ. ಇಂಥ ರಾಜಕೀಯ ದುರುದ್ದೇಶವನ್ನ ನಾವು ಖಂಡಿಸ್ತಾ ಇದ್ದೇವೆ. ಇದು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಲ್ಲಿ, ಬಹುಜನರಲ್ಲಿ ಅವರ ಸ್ಥೈರ್ಯವನ್ನ ಮತ್ತು ಅವರ ಬೆಳವಣಿಗೆಯನ್ನ ಕುಗ್ಗಿಸುವಂತಹ ಒಂದು ಹುನ್ನಾರ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ.
ಜಿ ಪರಮೇಶ್ವರ್ ಅವರ ತಂದೆ ಎಚ್.ಎಂ. ಗಂಗಾಧರಪ್ಪನವರು, ಅವರ ಶಿಷ್ಯರು ನಾವೆಲ್ಲ. ಅವರಿದ್ದಿದ್ರಿಂದ ಈ ಮಟ್ಟಕ್ಕೆ ನಾವೆಲ್ಲ ಬರೋಕ್ಕಾಯ್ತು. ತಂದೆಯಂತೆ ಮಗನೂ ಕೂಡ ಡಾಕ್ಟರ್ ಪರಮೇಶ್ವರ್ ಅವರು ವಿದ್ಯಾಸಂಸ್ಥೆಗಳ ಕಡೆ ರಾಜಕೀಯಕ್ಕಿಂತ ಹೆಚ್ಚಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಥಾಗತ ಬುದ್ಧ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಪರಮೇಶ್ವರ್ ಅವರು, ಅವರ ತಂದೆ ಎಚ್.ಎಂ. ಗಂಗಾಧರಪ್ಪನವರು ಮೈಗೂಡಿಸ್ಕೊಂಡು ರಾಜ್ಯದಲ್ಲಿ ಬಹುಜನರನ್ನ ಒಂದು ಬೆಳಕಿನತ್ತ ಕೊಂಡೊಯ್ಯುವಂತಹ ಶಿಕ್ಷಣ ಆವಿಷ್ಕಾರವನ್ನು ಬಿತ್ತುವಂಥ ಕೆಲಸಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ಮುಖ್ಯಮಂತ್ರಿ ಆಗಬೇಕು, ಅವ್ರನ್ನ ಮುಖ್ಯಮಂತ್ರಿ ಸ್ಥಳವನ್ನು ತಪ್ಪಿಸ್ಬೇಕು ಅಂತ ಹೇಳಿ ಅವ್ರಿಗೆ ಕಳಂಕವನ್ನು ಹಚ್ಚೋದಕ್ಕೆ ಪರಮೇಶ್ವರ್ ಅವರಿಗೆ ಇಡೀ ರಾಜಕೀಯವನ್ನು ಗೊಂದಲದಲ್ಲ ಮುಳುಗಿಸೋದಕ್ಕೆ ಇವತ್ತು ಇಡೀ ದಾಳಿಯನ್ನು ಮಾಡಕ್ಕೊಳ್ತಿದ್ದಾರೆ. ಮುಂದೆ ಯಾವ ದಾಳಿ ಮಾಡ್ತೀರಪ್ಪ? ಈಗ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಆಯಿತು. ಇನ್ಕಮ್ ಟ್ಯಾಕ್ಸ್ನಲ್ಲಿ ಅವರು ಸಚ್ಚಾರಿತ್ರ ಮತ್ತು ಪಾರದರ್ಶಕ ಸಂಸ್ಥೆಗಳನ್ನು ನಡೆಸ್ತಾರೆ ಅಂತ ಆಯಿತು. ಈಗ ಇಡೀ ದಾಳಿಯನ್ನು ಮಾಡಕ್ಕೊಟ್ಟಿದ್ದೀರಿ. ಈ ಥರ ದಾಳಿಗಳನ್ನು ಮಾಡೋದ್ರ ಮೂಲಕ ಇಡೀ ಬಹುಜನರನ್ನ, ದಲಿತರನ್ನ ತುಳಿಯುವಂಥ ಕೆಲಸವನ್ನ, ನಾವು ತಲೆ ಎತ್ತಂಗೆ ಮಾಡುವಂಥ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಿ. ಇದಕ್ಕೆಲ್ಲ ಜಗ್ಗೋದಿಲ್ಲ. ನಾವು ಈಗಾಗಲೇ ಅನೇಕ 40ಕ್ಕೂ ಹೆಚ್ಚು ದಲಿತ ಸಂಘಟನೆಗಳು, ರಾಜ್ಯಾಧ್ಯಕ್ಷರುಗಳು ಇಲ್ಲಿ ಹಾಜರಿದ್ದೇವೆ. ಎಂತಹ ಸಂದರ್ಭ ಬಂದರೂ ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಬೆನ್ನಿಗೆ ನಾವು ನಿಲ್ತೇವೆ. ಇತ್ತೀಚಿನ ದಿನಗಳಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಮತ್ತೆ ಚಲವಾದಿ ನಾರಾಯಣಸ್ವಾಮಿ ಅವರು ಅಂತ ಎತ್ಕಟ್ಟಿ ಅವರಿಬ್ಬರು ತುಳಿಯುವಂಥ ಷಡ್ಯಂತ್ರವನ್ನು ಮಾಡ್ತಾ ಇದ್ದೀರಿ. ಈಗಾಗಲೇ ಪರಮೇಶ್ವರ್ ಅವರು ತುಳಿಯುವಂಥ ಷಡ್ಯಂತ್ರವನ್ನು ಮಾಡ್ತಾ ಇದ್ದೀರಿ. ಈ ರೀತಿ ಅನೇಕ ರಾಜಕೀಯ ಷಡ್ಯಂತ್ರವನ್ನು ಮಾಡ್ಕೊಂಡು ಹೋಗೋದಕ್ಕೆ ನಾವು ಇದಕ್ಕೆಲ್ಲ ಯಾವುದೇ ಸೊಪ್ಪು ಹಾಕೋದಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ, ಒಮ್ಮತ್ತಾಗಿದ್ದೇವೆ, ಸಮಷ್ಟಿಯಾಗಿದ್ದೇವೆ. ದಲಿತರಲ್ಲಿ ಯಾರೂ ಕೂಡ ಒಡೆದೋಗಿಲ್ಲ. ನಾವೆಲ್ಲನೂ ಛಿದ್ರಾಗಿದ್ದಾರೆ. ದಲಿತರೆಲ್ಲ ಅವರನ್ನ ಮೂರ್ತಿ ರಾಜಕೀಯವಾಗಿ ತುಳಿತಾ ಇದ್ದೇವೆ, ಸಂಘಟನಾತ್ಮಕವಾಗಿ ವಿಭಜನೆ ಮಾಡಿದ್ದೇವೆ ಅನ್ನೋದಂಥ ಏನು ನಿಮ್ಮ ಪಿತೂರಿಗಳಿದ್ದಾವೆ, ನಾವೇನು ಒಡೆದಿಲ್ಲ, ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತದಲ್ಲಿ ಸಮಷ್ಟಿಯಾಗಿದ್ದಾರೆ ಅಂತ ಈ ಮೂಲಕ ತೋರಿಸೋದ್ರ ಮೂಲಕ ಇದನ್ನ ಮುಂದೆ ಹೋರಾಟ ಮಾಡ್ತೇವೆ. ಜೊತೆಗೆ ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತೇವೆ, ರಾಷ್ಟ್ರಪತಿಗೆ ಮನವಿಯನ್ನು ಕೊಡ್ತೇವೆ, ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ ಅನ್ನೋ ಮಾತನ್ನ ಈ ಮೂಲಕ ಈ ಮೆಸೇಜ್ ಆಗಿ ನಿಮಗೆ ಕೊಡ್ತಾ ಇದ್ದೇವೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಆತ್ಮೀಯ ಮಾಧ್ಯಮದ ಸ್ನೇಹಿತರೆ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ದಲಿತ ಚಳುವಳಿಯ ಹಿರಿಯ ಮುಖಂಡರೇ, ಹೋರಾಟಗಾರರೇ, ಬಂಧುಗಳೇ, ಈಗಾಗಲೇ ಎನ್ ಮೂರ್ತಿಯವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಮೊದಲಿಗೆ ಪರಮೇಶ್ವರ್ ಅವರಿಗೆ ನಾವು ಸಂಪೂರ್ಣವಾದಂಥ ಸಹಕಾರ, ಬೆಂಬಲವನ್ನು ಮತ್ತೆ ಅವರೊಟ್ಟಿಗೆ ನಾವು ಇರ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ಮೊದಲಿಗೆ ನಾನು ಹೇಳ್ತೀನಿ. ಮತ್ತೆ ಕಾಂಗ್ರೆಸ್, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಏನಿದೆ, ಇದು ಇವತ್ತಿನ ವಿಚಾರ ಅಲ್ಲ. ಅದು 1936ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಕಟ್ಟಿದಂಥ ಸಂದರ್ಭದಲ್ಲಿ, ಮೊದಲನೇ ಚುನಾವಣೆಗಳು 1937ರಲ್ಲಿ ನಡೆದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಕ್ಯಾಂಡಿಡೇಟ್ಗಳು ಹಾಕೋದಿಲ್ಲ ಅಂತ ಹೇಳಿ ಎಲ್ಲ ಕಡೆ ಕ್ಯಾಂಡಿಡೇಟ್ಗಳನ್ನ ಹಾಕ್ತಾರೆ. ಆದ್ರೂ ಅಂಬೇಡ್ಕರ್ ಅವರ ಪಾರ್ಟಿ 15 ಸ್ಥಾನಗಳನ್ನ ಗೆಲ್ತದೆ. 1952ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಅಭ್ಯರ್ಥಿಗಳು ಹಾಕೋದಿಲ್ಲ ಅಂತೇಳಿ ಮತ್ತೆ ಕಾಂಗ್ರೆಸ್ನವರ ಅಭ್ಯರ್ಥಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲಿಸ್ತಾರೆ. 1992-93ರಲ್ಲಿ ಬಸವಲಿಂಗಪ್ಪನವ್ರು ಇನ್ನೇನು ಮುಖ್ಯಮಂತ್ರಿ ಆಗೋದ್ರು ಅಂತ ಅನ್ಕೊಂಡಿದ್ರಿ ನಾವೆಲ್ಲರೂ. ಆದ್ರೆ ಬಂಗಾರಪ್ಪನ ಆದ ತಕ್ಷಣ ಮೊಯ್ಲಿನ ತಗೊಂಬಂದಲ್ಲಿ ಕೂಡಿಸ್ಬಿಟ್ರು. ಅಂದ್ರೆ ಈ ವ್ಯವಸ್ಥಿತವಾಗಿ ಈ SC STಗಳು OBCಗಳು ನಾವೇನಿದ್ದೀರಿ, ನಾವು ಅನ್ಕೊಂಡಿದ್ದೀರಿ, ಭ್ರಮೆಯಲ್ಲಿ ನಾವು ಬದುಕ್ತಾ ಇದ್ದೀರಿ, ಕಾಂಗ್ರೆಸ್ ನಮ್ಮ ಪರವಾಗಿದೆ, ನಮ್ಮನ್ನು ಉದ್ಧಾರ ಮಾಡ್ತಾರೆ ಅಂತೇಳಿ. ಮಲ್ಲಿಕಾರ್ಜುನ್ ಖರ್ಗೆ 2013ರಲ್ಲಿ ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು, ಇನ್ನೇನು ಆಗ್ತಾರೆ ಅನ್ಕೊಂಡಿದ್ರೆ SM Krishna ಅವ್ರನ್ನ ಕರ್ಕೊಂಬಂದಿಟ್ರು. ಮತ್ತೆ ಮೊನ್ನೆ ಏನಾಯ್ತು, 2013ರಲ್ಲಿ ಪರಮೇಶ್ವರ್ ಅವರು 7 ವರ್ಷ KPCC president ಆಗಿದ್ರು. ಇನ್ನೇನು ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂದ ತಕ್ಷಣ ಸಿದ್ದರಾಮಯ್ಯ ತಕೊಂಬಂದ್ರು. ಕಾಂಗ್ರೆಸ್ನವರೇ ಅಲ್ಲಿ ಒಬ್ಬ ಕ್ಯಾಂಡಿಡೇಟ್ನ ಹಾಕಿ ಅವ್ರಿಗೆ ದುಡ್ಡನ್ನು ಈಗ ಎಲ್ರಿಗೂ ಗೊತ್ತಿರೋದು ಕೊಟ್ಟು ಪರಮೇಶ್ವರ್ ಅವ್ರನ್ನ ಬೇಕು ಅಂತ ಸೋಲಿಸಿ ಮತ್ತೆ ಅವರು ಮುಖ್ಯಮಂತ್ರಿ ಆಗದಿದ್ದಂಗೆ ತಡೆದ್ರು. ಅಲ್ಲಿ ಖರ್ಗೆ ಅವ್ರನ್ನ ತಡೆದ್ರು, ಡೆಲ್ಲಿಗೆ ಹೋಗಪ್ಪ ಅಂದ್ರು. ಈಗ ಪರಮೇಶ್ವರ್ ಅವ್ರಿಗೆ ಕಾಂಗ್ರೆಸ್ನವರೇ ಇದನ್ನ ಪಿತೂರಿ ಮಾಡಿ ಇವತ್ತು ಅವರು ಮುಖ್ಯಮಂತ್ರಿ ಆಗಬಾರ್ದು. ಏನಿನ್ನ ಸಿದ್ದರಾಮಯ್ಯನವರು ಡಿಸೆಂಬರ್ ಒಳಗಡೆ ತಮ್ಮ ಟರ್ಮ್ ಮುಗೀತದೆ, ಮುಂದೆ ಡಾಕ್ಟರ್ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತಕ್ಕಂಥದ್ದನ್ನು ಅರ್ಥಕೊಂಡಂತ ಕಾಂಗ್ರೆಸ್ನ ಒಳಗಡೆ ಇರ್ತಕ್ಕಂಥ ಖದೀಮರುಗಳು ಏನಿದ್ದಾರೆ ಇವರು ಪರಮೇಶ್ವರ್ ಅಷ್ಟೇ ಅಲ್ಲ, ಇಡೀ ಕಾಂಗ್ರೆಸ್ನ ಇತಿಹಾಸವನ್ನ ನಾವು ನೋಡಿದ್ರೆ 1930ರಿಂದ 2025ರವರೆಗೂ ಇವರ ಇತಿಹಾಸವನ್ನ ನೋಡಿದ್ರೆ SC ಇವರಿಗೆ ಮೇನ್ ಸ್ಟ್ರೀಮ್ಗೆ ಬರಬಾರ್ದು ಅಂತೇಳಿ ಪಿತೂರಿಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಮತ್ತೆ ಪರಮೇಶ್ವರ್ ಅವರು ಎಲ್ಲಿ ಮುಖ್ಯಮಂತ್ರಿ ಆಗೋಗ್ತಾರೋ ಅಂತಕ್ಕಂಥ ಆತಂಕದಲ್ಲಿ ಎಲ್ಲ ವಿಚಾರಗಳನ್ನ, ದುಬೈನಿಂದ ಯಾರು ಬರ್ತಾ ಇದ್ದಾರೆ, ಯಾವ ಫ್ಲೈಟ್ ಅಲ್ಲಿ ಬರ್ತಾ ಇದ್ದಾರೆ, ಇಲ್ಲಿ ಎಷ್ಟೊತ್ತಿಗೆ ಇಳಿತಾರೆ, ಅವ್ರು ಎಷ್ಟೊತ್ತಿಗೆ ಅವ್ರನ್ನ ರೈಡ್ ಮಾಡಬೇಕು, ಅದಾದ ನಂತರದಲ್ಲಿ ಯಾವ್ಯಾವ ಡೇಟ್ ಅಲ್ಲಿ ಪರಮೇಶ್ವರ್ ಅವರು 15 ಲಕ್ಷ ಕೊಟ್ಟಿದ್ದಾರೆ, 20 ಲಕ್ಷ ಟ್ರಾನ್ಸ್ಫರ್ ಆಗಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನ ಕಾಂಗ್ರೆಸ್ನ ಪ್ರಮುಖ ನಾಯಕರೇ ಇಡಿ ಅವರಿಗೆ ಕೊಟ್ಟು ಪರಮೇಶ್ವರ್ ಅವ್ರನ್ನ ಮಟ್ಟ ಹಾಕಬೇಕು, ಆ ಮುಖಾಂತರ ಮುಖ್ಯಮಂತ್ರಿ ಸ್ಥಾನ ಈ ಅಸ್ಪೃಶ್ಯ ಸಮುದಾಯಗಳಿಗೆ ಸಿಗಬಾರದು ಅಂತಕ್ಕಂಥ ಬಹುದೊಡ್ಡ ಪಿತೂರಿಯನ್ನ ಇವತ್ತು ಮಾಡ್ತಾ ಇದ್ದಾರೆ. ಎರಡನೇದಾಗಿ ಬಿಜೆಪಿಯಲ್ಲೂ ಅಷ್ಟೇ, ಅರೆ ಕಾರಜೋಳ ಆಗ್ಬೇಕು ಅಂದವಾಗ ಕಾರಜೋಳಗೆ ಕುತಂತ್ರ ಮಾಡಿ ಅವ್ರದ್ದು ತಪ್ಪಿಸಿದ್ರು.
ರಮೇಶ್ ಜಿಗಜಿಣಗಿ 5ನೇ ಸಾರಿ ಈ ಸಾರಿ ಇವರು ಏನು ಲೋಕಸಭಾ ಸದಸ್ಯರು. ಅರೆ ನಿನ್ನೆ ಮೊನ್ನೆ ಲೋಕಸಭಾ ಸದಸ್ಯರಾದಂಥ ಸೋಮಣ್ಣ ಅಂತವ್ರಿಗೆ ಇನ್ನೊಬ್ಬರಿಗೆ ಎಲ್ರಿಗೂ ಇವ್ರು ಮಂತ್ರಿ ಮಾಡ್ತಾರೆ. 5 ಸಾರಿ ಲೋಕಸಭಾ ಸದಸ್ಯರಾದಂಥ ರಮೇಶ್ ಜಿಗಜಿಣಗಿ ಪಾಪ ಏನಿಲ್ದಿರ ಇವತ್ತಿದೆ. ಅಂದ್ರೆ ಇಡೀ ಅಸ್ಪೃಶ್ಯ ಸಮುದಾಯಗಳನ್ನ ಇವತ್ತು ಆಳುವ ಪಕ್ಷಗಳು, ಅದರಲ್ಲೂ ರಾಷ್ಟ್ರೀಯ ಪಕ್ಷಗಳು ವ್ಯವಸ್ಥಿತವಾಗಿ ನಮ್ಮನ್ನು ಮುಗಿಸ್ತಕ್ಕಂಥ ಪಿತೂರಿಯನ್ನು ಮಾಡ್ತಾ ಬಂದಿದೆ. ಆ ಕಾರಣಕ್ಕೆ ಕರ್ನಾಟಕದಲ್ಲಿ ಇವತ್ತು ನಾವೇನಿದ್ ನಾವೆಲ್ಲರೂ ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯಗಳಿಲ್ಲ. ಅದನ್ನು ನಮ್ಮೆಲ್ಲ ನಾಯಕರು ಸ್ಪಷ್ಟಪಡಿದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತೇನು ಪರಮೇಶ್ವರ್ ಅವರು ಇವತ್ತು ಅವರ ವಿರುದ್ಧ ಇವತ್ತು ಇಡಿ ಏನು ನಿಂತಿದೆ, ಅವ್ರ ಪರವಾಗಿ ನಾವು ನಿಲ್ತೀರಿ. ಇಡೀ ರಾಜ್ಯದ ಶೋಷಿತ ಸಮುದಾಯ ಅವ್ರ ಪರವಾಗಿ ನಿಲ್ಲೋದ್ರ ಮುಖಾಂತರ ಅವ್ರಿಗೆ ಸ್ಥೈರ್ಯವನ್ನ, ಆತ್ಮಬಲವನ್ನ ತುಂಬತಕ್ಕಂಥ ಕೆಲಸವನ್ನ ನಾವು ಮಾಡ್ತೀರಿ. ಅದನ್ನು ವಿಶೇಷವಾಗಿ ಏನು ಶೋಷಿತ ಸಮುದಾಯಗಳಿದೆ ನಾವೆಲ್ಲರೂ ಅವರ ಪರವಾಗಿ ನಿಂತು ಕೆಲಸ ಮಾಡ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾನೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಸಂಪೂರ್ಣವಾಗಿ ಅವ್ರ ಜೊತೆಯಲ್ಲಿ ಇರ್ತೀರಿ ಅಂತಕ್ಕಂಥ.
ರೂಪದಲ್ಲಿ ಇವತ್ತು ಈ ಪರಮೇಶ್ವರ್ ಅವರಿಗೆ ಬಂದಿರತಕ್ಕಂಥ ಈ ಆತಂಕದ ಬಗ್ಗೆ ಅಥವಾ ಈ ಅಡೆತಡೆಗಳ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕಂತ ವಿನಂತಿ ಮಾಡ್ತೀನಿ.
ಸ್ನೇಹಿತರೆ, ಈಗಾಗಲೇ ಎಲ್ಲ ಮುಖಂಡರುಗಳು ಹೇಳಿದ್ದಾರೆ, ಇದು ತಾವೆಲ್ಲ ಪ್ರಜ್ಞಾವಂತರಿದ್ದೀರಿ ಮಾಧ್ಯಮದವರು. ಇದು ಆತಂಕ ಬೀಳುವಂಥ ವಿಷಯ. ಸ್ವತಂತ್ರ ಬಂದು 78 ವರ್ಷ ಆಗಿದೆ, ಸಂವಿಧಾನ ಬಂದು 75 ವರ್ಷ ಆಗಿದೆ. ಈ ತಳ ಸಮುದಾಯದವರು ಸಾವಿರಾರು ವರ್ಷಗಳಿಂದ ಅಕ್ಷರದಿಂದ ವಂಚಿತರಾದಂಥ ಸಮುದಾಯದವರು ಈಗ ಹೊರಗಡೆ ಬರ್ತಾ ಇದ್ದಾರೆ. ನನಗೆ ಹಂಗೆ ನೋಡಿದ್ರೆ CFL ಬೆಳಕೆಗೆ ಇನ್ನೂ ಬಂದಿಲ್ಲ, ಮಿಂಚುಳು ಬೆಳಕೆಯಲ್ಲಿದ್ದಾರೆ, ಅಥವಾ ದೇವಸ್ಥಾನದ ಇನ್ನೂ ಆಚೆ ನಿಂತಿದ್ದಾರೆ, ಗರ್ಭಗುಡಿಗೆ ಹೋಗೇ ಇಲ್ಲ. ಆಗ್ಲೇನೆ ಇವರ ತಡೆಯುವಂಥ ಷಡ್ಯಂತ್ರ ಮಾಡುವಂಥ ಜಾತಿ ವ್ಯವಸ್ಥೆನ ನಾವು ಧಿಕ್ಕರಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಪರಮೇಶ್ವರ್ ಸಾಹೇಬ್ರ ಬಗ್ಗೆ ಎಲ್ಲ ಮಾತಾಡಿದ್ರೆ ನಿಮ್ಗೆ ಗೊತ್ತಿದೆ. ಇವತ್ತು ನಾಡು ಕಂಡಂತ ಸಜ್ಜನ ರಾಜಕಾರಣಿ, ವಿದ್ಯಾವಂತ ರಾಜಕಾರಣಿ, ಪ್ರಜ್ಞಾವಂತ ರಾಜಕಾರಣಿ, ಒಂಥರ ಮಾತೃ ಹೃದಯದ ರಾಜಕಾರಣಿ. ಇವಾಗ ಸದನದಲ್ಲಿ ಅವ್ರು ಮಾತಾಡಕ್ ನಿಂತಾಗ್ಲೇ ಅವ್ರ ಭಾಷೆ ಗೊತ್ತಾಗುತ್ತದು. ಏಕೆಂದ್ರೆ ಅವರು ರಾಜಕಾರಣ ಮಾಡಕ್ ರಾಜಕಾರಣಿ ಆದವರಲ್ಲ, ಅವರು ಸಮಾಜದಲ್ಲಿ ಒಂದು ಪರಿವರ್ತನೆ ಆಗ್ಬೇಕು, ಎಲ್ಲ ಜಾತಿ ಧರ್ಮದ ಜನರ ಸಮನ್ವಯತೆ ಇರಬೇಕು ಅಂತೇಳಿ ಆ ಮನುಷ್ಯರು ಪ್ರೀತಿಸೋ ಸಮಾಜ ಬಯಸುವಂತ ಫ್ಯಾಮಿಲಿಯವರು ಅವರು. ಆ ಕಾರಣಕ್ಕೆ ಅವರು ಜಗತ್ತಲ್ಲಿ ಮನುಷ್ಯ ಮನುಷ್ಯನ ನಡುವೆ ಪ್ರೀತಿಯ ಬೀಜ ಬಿತ್ತದಂತೆ ಸಿದ್ಧಾರ್ಥನ ಹೆಸರನ್ನ ಶಿಕ್ಷಣ ಸಂಸ್ಥೆಗೆ ಇಟ್ಟಿದ್ದಾರೆ. ಈಗ ಎಲ್ಲ ಸ್ನೇಹಿತರು ಹೇಳ್ದಂಗೆ ಇವತ್ತೇನಾಗದ್ರೆ ರಾಜಕೀಯವಾಗಿ ಇವತ್ತು ನಮ್ಗೆ ಅದೇ ಅಂಬೇಡ್ಕರ್ ಹೇಳ್ದಂಗೆ ರಾಜಕೀಯ ಸ್ವಾತಂತ್ರ್ಯ ಬಂದಿದ್ರು ನಿಜಕ್ಕೂ ತಳ ಸಮುದಾಯದವರು ಬಂದಿಲ್ಲ ಅನ್ನೋ ಸಾಬೀತಾಗ್ತಾ ಇದೆ. ಇದು ಆರ್ಥಿಕ ಸಮಾನತೆ, ಸಾಮಾಜಿಕ ಸಮಾನತೆ ಆ ಕಡೆಗೆ ಇಕ್ಬಿಡಿ ಅಂತ. ಅದು ರಾಜಕೀಯವಾಗಿ ಏನು ಅಂದ್ರೆ ಇವತ್ತು ಹಳ್ಳಿಲಿ ಒಬ್ಬ SC ST ಗ್ರಾಮ ಪಂಚಾಯತಿ ಮೆಂಬರ್ ಆಗೋದು ಪ್ರಜ್ಞಾವಂತ ಕಷ್ಟ ಆಗ್ಬಿಟ್ಟಿದೆ.
ಇಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರು ಇಷ್ಟು ವರ್ಷಗಳ ರಾಜಕಾರಣದಲ್ಲಿ ಒಂದು ಕಪ್ಪು ಚುಕ್ಕಿ ಇಲ್ಲದ ರಾಜಕಾರಣಿ, ಒಂದು ಭ್ರಷ್ಟತೆಯ ಸೋಂಕನ್ನು ತಮ್ಮ ಹತ್ರ ಸುಳಿಯದಂತೆ ಮಾಡದಂತ ರಾಜಕಾರಣಿ ಅವರು. ಇಂಥ ಒಂದು ರಾಜಕಾರಣಿಯನ್ನ ನೈತಿಕವಾಗಿ ಮಾರಲಿ ಡಿಪ್ರೆಸ್ ಮಾಡೋದಕ್ಕೆ ಅವ್ರು ಮಾಡೋ ಒಂದು ಷಡ್ಯಂತ್ರ. ಮತ್ತೆಲ್ಲೋ ಒಂದ್ ಕಡೆ ನಮ್ಮ ಸಮಸ್ತ ಶೋಷಿತ ಸಮುದಾಯಕ್ಕೆ ಅನುಮಾನ ಬರ್ತದೆ, ಎಲ್ಲ ಇವರು ಮುಖ್ಯಮಂತ್ರಿ ಗಿಖ್ಯಮಂತ್ರಿ ಆಗ್ಬಿಡ್ತಾರೆ ಅಂತ ಏನಾದ್ರು ಆಳುವ ವರ್ಗದವರು ಷಡ್ಯಂತ್ರ ಮಾಡ್ತಾವ್ರ ಅನ್ನೋ ಅನುಮಾನ ಕಾಡಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಯಾವಾಗಲೂ ನಮ್ಮ ಬ್ರದರ್ ಮೋಹನ್ ರಾಜ್ ಅವ್ರು ಹೇಳ್ದಂಗೆ ಸರ್ವ ಕಾಲದಿಂದನೂ ಕೂಡ ಇದು ನಡ್ಕೊಂಡೇ ಬರ್ತಿದೆ. ಆದ್ರೆ ಇವಾಗ ಜನ ವಿದ್ಯಾವಂತರಾಗಿದ್ದಾರೆ. ತಳ ಸಮುದಾಯದಲ್ಲಿ ಬರೀ ಅಕ್ಷರಸ್ಥರಾಗಿಲ್ಲ, ಅಕ್ಷರಸ್ಥರು ಒಂದು ಯಾವುದು PhD GHD ಮಾಡಿಲ್ಲ. ಯಾವುದು ಸರಿ ಯಾವುದು ತಪ್ಪು, ಎಲ್ಲಿ ಪ್ರಶ್ನೆನ ಕೇಳಬೇಕು, ಪ್ರಶ್ನೆಗೆ ಎಂತ ಉತ್ತರವನ್ನ ಪಡಿಬೇಕು ಅನ್ನೋ ಪ್ರಜ್ಞಾವಂತಿಕೆ ತಳ ಸಮುದಾಯಕ್ಕೆ ಈ ಚಳುವಳಿಯ ಹಿನ್ನೆಲೆಯಿಂದ ಬಂದಿದೆ. ಇವತ್ತು ಆ ಥರ ಷಡ್ಯಂತ್ರ ನಡೆಯೋದಿಲ್ಲ ಅಂತ ಹೇಳ್ತಾ ಮೊನ್ನೆ ಪರಮೇಶ್ವರ್ ಅವ್ರಿಗೆ ನಮ್ಮ ಇಡೀ ಸಮಸ್ತ ಸಮುದಾಯ ನೈತಿಕವಾದ ಬೆಂಬಲವನ್ನು ಕೊಡ್ತಾ ಇದೆ. ಬಹುಶಃ ಈ ಶಿಕ್ಷಣ ಸಂಸ್ಥೆ ಯಾವುದಾದ್ರೂ ಮಠದ ಅಡಿಲಿ ಇದ್ದಿದ್ರೆ, ಯಾವ್ದಾದ್ರು ಸ್ವಾಮೀಜಿ ಗಾಡ್ ಫಾದರ್ ಇದ್ದಿದ್ರೆ ರೈಡ್ ಆಯ್ತಿರ್ಲಿಲ್ಲ, ಇದಕ್ಕೆ ರೈಡ್ ಆಗ್ತಿರ್ಲಿಲ್ಲ. ನನಗೆ ಅನುಮಾನ ಕಾಡ್ತಿರೋಂಥದ್ದು, ರಾಜ್ಯದಲ್ಲಿ ಇರುವಂತ ಹಲವಾರು ಸಮುದಾಯಗಳ ಹಲವಾರು ಸಂಸ್ಥೆಗಳಿದೆ. ವೀರಶೈವ ಸಿಕ್ಕಾಪಟ್ಟೆ ಸಂಸ್ಥೆ ಇವೆ, ಒಕ್ಕಲಿಗ ಸಂಸ್ಥೆಗಳಿವೆ, ಅಲ್ಲ ಬೇಜಾನಿವೆ, ಮತ್ತೆ ಯಾವ್ದೋ ಉರ್ದು ಕೂಡ ಇದೆ. SC ST ಗಳಿಗೆ ಬಂದ್ರೆ ಎಲ್ಲೋ ಒಂಥರ ಲೈಮ್ಲೈಟ್ ಅಲ್ಲಿ ಮುಂಚೂಣಿ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಿರುವಂತ ಒಂದು ಸಂಸ್ಥೆ ಇದ್ರೆ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ. ಇದನ್ನ ಹಿಂದಿಲ್ಲ ಮುಂದಿಲ್ಲ ಅನ್ಕೊಂಡು, ಅಥವಾ ಇವ್ರಿಗೆ ಸಮುದಾಯ ಅವ್ರ ಹಿಂದೆ ಇಲ್ಲ ಅನ್ಕೊಂಡು, ಇವ್ರಿಗೆ ಮಠ ಪಠ ಇಲ್ಲ ಅನ್ಕೊಂಡು ಯಾರಾದ್ರೂ ತಿಳ್ಕೊಂಡಿದ್ರೆ ಅವರಂತ ಮೂರ್ಖರು ಮತ್ತೊಬ್ರು ಆಗೋದಿಲ್ಲ ಅಂತ ಹೇಳ್ತಾ, ಇದು ನಿಜವಾಗ್ಲು ಈ ಪ್ರೀತಿ ಸಮಾಜ ಬಯಸುವಂಥವ್ರಿಗೆ ಇದು ತಲೆ ತಗ್ಗಿಸುವಂತ ಘಟನೆ. ಇದು ಇಡೀ ರೈಡ್ ಮಾಡ್ಲಿ, ಅದನ್ನ ಯಾರು ವಿರೋಧ ಮಾಡಕ್ಕಾಗಲ್ಲ. ಅದಕ್ಕೆ ಸರಿಯಾದ ಉತ್ತರವನ್ನು ಇವತ್ತು ಪ್ರಜಾವಾಣಿ ಸಂಪಾದಕೀಯದಲ್ಲಿ ಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವ ರೀತಿಯಲ್ಲಿ ಎಲ್ಲರೂ ಕೆಲಸ ಮಾಡಬೇಕು, ಆದ್ರೆ ಕ್ಯಾಸ್ಟ್ ಪ್ರಿಜುಡಿಸ್ ಮೆಂಟಾಲಿಟಿಲಿ ಮಾಡಬಾರ್ದು. ಅವರು ಕರಪ್ಷನ್ ನಿಜವಾಗೂ ಇದ್ರೆ, ಅವರು ಅನೈತಿಕ ವ್ಯಕ್ತಿಗಳಾಗಿದ್ರೆ, ಅಥವಾ ಸಮಾಜವನ್ನು ಧರ್ಮದ ಹೆಸರಿನಲ್ಲಿ ಭಾಷೆ ಹೆಸರಿನಲ್ಲಿ ಒಡೀತಾ ಇದ್ರೆ ಅಂತ ಸಂಸ್ಥೆಗಳನ್ನ ಏನಾದ್ರು ಮಟಾಶ್ ಮಾಡ್ಕೊಳ್ಳಿ. ಆದ್ರೆ ಎಲ್ಲ ಒಂದ್ ಕಡೆ ಮುಗುತನದ ಸಂಸ್ಥೆಗಳಿಗೆ ಈ ತರ ಮಾಡುವಂಥದ್ದು, ಸಂಸ್ಥೆಯಲ್ಲಿ ನೆಪ, ಶಿಕ್ಷಣ ಸಂಸ್ಥೆ ಇನ್ಕಮ್ ಟ್ಯಾಕ್ಸು ಒಂದು ನೆಪ, ಇಡೀ ಸಂಸ್ಥೆಗೆ ರೇಡ್ ಮಾಡಿರೋದು ಒಂದು ನೆಪ. ಇಲ್ಲಿ ಅಂತಿಮ ಗುರಿ ಇರುವಂಥದ್ದು ತಳ ಸಮುದಾಯದ ಒಬ್ಬ ವ್ಯಕ್ತಿ ರಾಷ್ಟ್ರದ ರಾಜ್ಯದ ರಾಜಕಾರಣದಲ್ಲಿ ಮುಂಚೂಣಿಗೆ ಬರಬಾರ್ದು ಅನ್ನೋದು ಜಾತಿಯ ಮನಸ್ಸುಗಳ ಒಂದು ಷಡ್ಯಂತ್ರ ಅಂತ ಹೇಳ್ತಾ ಸಮಸ್ತ ಸಮುದಾಯ ಮಾನ್ಯ ಪರಮೇಶ್ವರ್ ಸಾಹೇಬ್ರು ಇದೆ ಅಂತ ಹೇಳಿ ನನ್ನ ಮಾತನ್ನು.
RP Satish, Govindaiah, ನಮ್ಮ ಇವೆಲ್ಲರೂ ಇದ್ದಾರೆ, ರಾಮಲಿಂಗಯ್ಯ, ಇನ್ನು ಅನೇಕ ಜನ ಮುಖಂಡರು ಇದ್ರೂ ಕೂಡ ಇಲ್ಲಿಗೆ ನಾವು ಮುಖ್ಯವಾಗಿರ್ತಕ್ಕಂಥ ಮಾತುಗಳನ್ನ ತಮ್ಮ ಮುಂದೆ ಹೇಳಿದ್ರು, ಯಾರೇ ಹೇಳಿದ್ರು ಕೂಡ ಇಷ್ಟೇ ಮಾತುಗಳನ್ನು ಹೇಳುವಂಥದ್ದೇ. ಎಲ್ಲರ ಅಭಿಪ್ರಾಯ ಇಷ್ಟೇನೆ. ಈ ಷಡ್ಯಂತ್ರ ಏನಿದೆ, ಶಿಕ್ಷಣ ಸಂಸ್ಥೆಗಳ ಮೇಲೆ ನಡೆದಿರ್ತಕ್ಕಂಥ ಈ ದಾಳಿ ಪರಮೇಶ್ವರ್ ಅವರನ್ನ ವೈಯಕ್ತಿಕವಾಗಿ ಜನಾಂಗದ ನಾಯಕ, ಮುಂದಿನ ಮುಖ್ಯಮಂತ್ರಿ ಆಗ್ಬಾರ್ದು ಅನ್ನೋದು ಎಲ್ಲರ ಅಭಿಪ್ರಾಯ. ನಾವು ಯಾವುದೇ ಕಾರಣಕ್ಕೂ ಪರಮೇಶ್ವರ್ ಅವರನ್ನ ದಲಿತ ಸಂಘಟನೆಗಳು ಬಿಟ್ಟುಕೊಡೋ ಪ್ರಶ್ನೆನೇ ಇಲ್ಲ. ನೈತಿಕವಾಗಿ ಅವರು ಕುಗ್ಗೋಗ್ತಾ ಇರುವಂತಹ ಸಂದರ್ಭದಲ್ಲಿ ನಾವು ನೈತಿಕವಾಗಿ ಜನಾಂಗವಾಗಿ ಅವರ ಬೆನ್ನೆಲುಬಾಗಿ ನಿಲ್ತೀವಿ, ಹೋರಾಟಕ್ಕೆ ಸಿದ್ಧರಾಗ್ತೀವಿ ಅನ್ನೋ ಮಾತನ್ನ ಹೇಳಿ ಈ ಪತ್ರಿಕಾಗೋಷ್ಠಿ ಮುಗಿಯೋಕ್ ಮೊದಲು ಪ್ರಶ್ನೆಗಳು ಕೇಳೋದು. ಪ್ರಹ್ಲಾದ್ ಜೋಶಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಸ್ವಪಕ್ಷದವರೇ ಮಾಡಿರುವಂತ ದೂರು ಅಂತೆ. ಅವ್ರು ಎಲ್ಲಿವರೆಗೂ ಹೇಳ್ತಾರೆ, ನಮ್ಮ ಹತ್ರ ಮಾಹಿತಿ ಇದೆ, ಆಧಾರ ಇದೆ, ದಾಖಲೆ ಇದೆ ಅಂತ ಹೇಳಿದ್ರು. ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಪಕ್ಷದ ಮಹಾನಾಯಕನೇ ಇದನ್ನು ಮಾಡಿರೋದು ಈ ಷಡ್ಯಂತ್ರ ಅಂತ ಹೇಳಿದ್ರು. ಇನ್ನು ಅದಕ್ಕಿಂತ ಇನ್ನೇನು ಹೇಳ್ಬೇಕು ನಾವು?
ನಿಮ್ಗೇನನ್ಸುತ್ತೆ ಸರ್?
ಇದನ್ನ ಅನುಮಾನ ಇದೆ. ಅವ್ರು ಹೇಳ್ತಾ ಇರ್ತಕ್ಕಂಥ ಹೇಳಿಕೆಗಳು ಮತ್ತು ಪರಮೇಶ್ವರ್ ಅವರು ಯಾವ ಕಾರಣಕ್ಕೂ ಕೂಡ ಈ ರೀತಿಯ ಸಣ್ಣ ರಾಜಕಾರಣಕ್ಕೆ ಮಾಡುವಂಥವರಲ್ಲ. ನಾವು ನೋಡಿದ್ವಿ, ಅವರ ಪ್ರತಿ ಹೆಜ್ಜೆಯನ್ನು ನೋಡಿದ್ವಿ. ಇದು ಸ್ವಪಕ್ಷೀಯವರಿಂದಲೇ ನಡೆಸಿರ್ತಕ್ಕಂಥ ಷಡ್ಯಂತ್ರ ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ.
ಮಹಾನಾಯಕರು ಸರ್?
ಮಹಾನಾಯಕರು ಮುಂದಿನ ಮುಖ್ಯಮಂತ್ರಿ ಅಂತ ಯಾರ್ಯಾರು ಆಗ್ಬೇಕು ಅಂತಿದಾರೋ ಕಾಂಗ್ರೆಸ್ ಅಲ್ಲಿ ಅವರೇ.
ಅಲ್ಲ ಸರ್, ಮಹಾನಾಯಕರು ಒಬ್ರು ಯಾವಾಗಲೂ ಕೂಡ ಹೆಸರು ಬರ್ತಾರಲ್ಲ, ನಿಮಗೂ ಗೊತ್ತಿರೋದು ಯಾರು ಹೆಸರು ಹೇಳಿ?
ಅದು ನೀವೇ ಅದನ್ನ ನಮ್ಮ ಬಾಯಲ್ಲಿ ಯಾಕೆ ಹೇಳ್ತೀರಾ ಆ ಮಾತು?
ಅಲ್ಲ, ಈಗ ನೀವೇ
ಆ ಪಾಪದ ಹೆಸರು ಯಾಕೆ ಹೇಳ್ತೀರಾ? ಅದು ಕುಮಾರಸ್ವಾಮಿನ ಕೇಳ್ರಿ.
ಅಲ್ಲ, ಯಾರು ಅಂತ ಹೇಳಿ. ಅಲ್ಲ, ನೀವೇ ಹೇಳಿ ಸರ್. ಅವ್ರು ಕರ್ದಿಲ್ಲ ಪ್ರೆಸ್ ಮೀಟ್, ನೀವು ಕರ್ದಿರೋದು, ನೀವು ಹೇಳಿ. ಮಹಾನಾಯಕರು
ಬೇಡ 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 ಬೇಡ, ನಾವ್ ಹೇಳಕ್ ತಯಾರಿಲ್ಲ.
ಇಲ್ಲ ಇಲ್ಲ, ನೀವೇ ಹೇಳಿ.
ಮಹಾನಾಯಕ ಯಾರು ಅಂತ ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ಮತ್ತು ಅದು ಹೇಳ್ಬೇಕಾಗಿಲ್ಲ. ದಯಮಾಡಿ.
ಈಗಿನ ಉಪಮುಖ್ಯಮಂತ್ರಿನಾ?
ಇಲ್ಲ, ನಮಗ್ ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ, ದಯಮಾಡಿ, ನಮ್ಗೆ ಗೊತ್ತಿಲ್ಲ.
ನಮ್ಗೆ ಇಲ್ಲ ಇಲ್ಲ, ನಮ್ಗೆ ರಾಜ್ಯ ರಾಜಕಾರಣದಲ್ಲಿ ದಲಿತ ಸಮುದಾಯದವರು ಮುಂಚೂಣಿಗೆ ಬರುವಂತ ತಡೀತಾ ಇರುವಂತ ದುಷ್ಟ ಶಕ್ತಿಗಳ ಬಗ್ಗೆ ಒಂದು ಸಂದೇಶ ಕೊಡ್ಬೇಕಿತ್ತು. ಎಲ್ಲ ಸಮಸ್ತ ದಲಿತ ಸಂಘಟನೆಗಳು ಒಗ್ಗಟ್ಟಾಗಿದೆ, ಇವರು ಛಿದ್ರೋಗಿದ್ದಾರೆ, ನಾವು ಭದ್ರವಾಗಿದ್ದೀವಿ ಅಂತ ತಿಳ್ಕೊಬೇಡಿ. ಛಿದ್ರ ಆಗಿದ್ವಿ ಅಂತ ಭಾವನೆನೇ ಮೂರ್ಖತನದ ಭಾವನೆ. ಜನರಿಗೆ ಅನ್ಯಾಯ ಆದಾಗ, ಸಮಸ್ಯೆ ಬಂದಾಗ ಸಮುದಾಯದ ಏಳಿಗೆಗೋಸ್ಕರ ಎಲ್ಲರೂ ಕೂಡ ಒಕ್ಕೊರ್ಲ ಒಗ್ಗಟ್ಟಾಗಿ ನಿಂತ್ಕತೀವಿ. ಹಿಂದೆ ಮಲ್ಲಿಕಾರ್ಜುನ್ ಗೌಡನ್ ಪ್ರಕರಣದಲ್ಲಿ ಸಾಬೀತಾಗಿದೆ, ಈಗ ನಾಳೆನೂ ಕೂಡ ಆಗುತ್ತೆ. ಆ ಎಚ್ಚರಿಕೆನ ಆ ದುಷ್ಟ ಶಕ್ತಿಗಳಿಗೆ, ಜಾತಿ ಮನಸ್ಸಿನ ವ್ಯಕ್ತಿಗಳಿಗೆ, ಕೋಮು ಮನಸ್ಸಿನ ಅಥವಾ ಅವಕಾಶವಾದಿ ಶಕ್ತಿಗಳಿಗೆ ಈ ಸಂದೇಶವನ್ನು ಕೊಡೋಕೆ ಪತ್ರಿಕಾಗೋಷ್ಠಿ.
ವೆಂಕಟಸ್ವಾಮಿ ಅವರೇ, ಈಗ.